ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಧ್ಯಾಹ್ನ ರಾತ್ರಿ ಅನ್ನ. ಎಷ್ಟು ಜನ ಇದ್ದೀರಿ?
ಸರ್, ಇಲ್ಲಿ 70 ಮನೆಯವ್ರೇನೋ ಇದ್ದೀವಿ.
ಹೌದಾ? ಎಲ್ಲ
ಹೊಳೆಗೆ ಚರಂಡಿ ನೀರು ಹೋಗುತ್ತಲ್ಲ, ಅದರಲ್ಲೇ.
ಹೋಗ್ಬೋದಾ? ಹೋಗ್ಬೋದಾ? ಹಿಂಗೆ ಹೋಗುತ್ತಾ? ಇಲ್ಲೇ ಬಂದಿದ್ವು ಅಂಬೇಡ್ಕರ್ ಸರ್ಕಲ್. ಗೋಡೆ ತಡೆಗೋಡೆ ಹಾಕ್ಬಿಟ್ಟು ಈ ಕಡೆಯಿಂದ ಎತ್ತಿ ಪಂಪ್ ಇಟ್ಕೆ ಹೊಡೆದ್ರೆ
ಅದು ಡೌನ್ ಇದೆ ಸರ್, ಬೇರೆ ಪಂಪ್ UGD pump.
ನೋಡ್ಕೊಳ್ಳಿ, ಹಿಂಗೆ ಎಲ್ಲ ಏನು ಮೋಟ್ರಿಗೆ ಹೊಡಿರೋಣ, 10 HP ಇಟ್ರೆ ಹೋಗ್ತದೆ, 24 ಗಂಟೆಲಿ ಖಾಲಿ ಆಗ್ತದೆ. ಈ ಕಡೆ ಬಂದಿದ್ದೆಲ್ಲ ಮೋಟ್ರ್ ಇಟ್ಟು ಹೊಡಿಬೇಕು, ಆ ಕಡೆಯಿಂದ ಬರ್ದಂಗೆ ನೋಡ್ಕೋಬೇಕು. ಯಾಕ್ರೆ ಆಗಲ್ಲ? ಅಯ್ಯೋ, ಮಾಡ್ತೀವಿ ನಿಮ್ಮ ಇನ್ನೇನು ಯಾಕಾಗುತ್ತೆ ಪ್ರಾಬ್ಲಮ್ ಮಾಡಿದ್ರೆ?
ಇದನ್ನ ಇಲ್ಲಿ ಡೈವರ್ಟ್ ಮಾಡಿಬಿಟ್ಟಿರೋ ಸರ್. ಇದು ಕ್ಲಿಯರ್ ಅಲ್ಲಿ ನೀರು ಇದಾದ ತಕ್ಷಣ ಡ್ರೈನ್ ಅಲ್ಲಿಗೆ ಕೊಡ್ತಿದ್ರು ಸರ್.
ಪುನಃ ಅವರು ಇದೇ ನೀರನ್ನ ಇದೇ ಡ್ರೈನ್ ಬಿಟ್ಟು ಪುನಃ ಅಲ್ಲಿಗೆ ಹೋಗ್ಲಿ ಅಂತ.
ಇದು ಮಾಡ್ತೀವಿ, ಮೂವ್ ಮಾಡ್ತೀವಿ.
ವಾಲ್ ಓಪನ್ ಆದಮೇಲೆ ಇದನ್ನ ಅಲ್ಲಿಗೆ ಹೋಗ್ಲಿ ಅಂತ.
ವಾಲ್ ಕ್ಲೋಸ್ ಮಾಡಿರೋ ಸರ್.
ಸರಿ, ಈಗ ನೋಡಿ, ಎರಡು ಸಮಸ್ಯೆ. ಒಂದು, ಹೊಳೆ ನೀರು ವಾಪಸ್ ಬರಬಾರ್ದು. ಹೊಳೆ ನೀರು ವಾಪಸ್ ಬಂದ್ರೆ ಅದಕ್ಕೆ ಯಾರು ಅಡ್ಡ ನಿಲ್ಲಕ್ಕಾಗಲ್ಲ. ಹೊಳೆ ನೀರನ್ನ ವಾಪಸ್ ಬರೋದನ್ನ ಸಿಂಪಲ್ ಆಗಿ ಒಂದು ಗೇಟಕ್ಕೆ ಬಂದ್ ಮಾಡಿ. ಆವಾಗ ಏನಾಗುತ್ತೆ, ಇಲ್ಲಿಂದೆಲ್ಲ ನೀರು ಬಂದು ಇಲ್ಲಿ ಕೂಡ್ಕೋತದೆ. ಇಲ್ಲಿ ಮಳೆ ನೀರು ಬರ್ತದೆ, ಪ್ಲಸ್ ಮನೆಗಳ ನೀರು ಬರ್ತದೆ. ಆಯ್ತಾ? ಅದಕ್ಕೊಂದು 10 HPನೋ ಇಲ್ಲ ಎರಡು 10-10 HP ಬಿಟ್ರೆ ಈ ಕಡೆಯಿಂದ ಎತ್ತಿ ಎಲ್ಲಿ ಗೋಡೆ ಹಾಕಿರ್ತೀರಿ ಆ ಕಡೆಗೆ ಹೊಡೆದ್ರೆ ಅದ್ರ ಪಡ್ಗದು ಹೋಗ್ತದಪ್ಪ. ಇಷ್ಟು ನಾನು ಆವಾಗಿಂದ ಹೇಳಿದ್ದನ್ನೇ 10 ಬಾರಿ ಹೇಳ್ತಾ ಇದ್ದೀನಿ. ಮಾಡಿದ್ರೆ ಪ್ರಾಬ್ಲಮ್ ಯಾಕಿದೆ? ಫ್ಲಡ್ಡಿಂಗ್ ಆಗಬಾರ್ದು, ಮನೆಗೆ ನೀರು ನುಗ್ಗಬಾರ್ದು.
ಈಗ ಹಿಂಗೆ ರೋಡ್ ಇದೆ, ಇಲ್ಲೇ ಒಂದು ರೋಡಲ್ಲೇ ಒಂದು 10 ಅಡಿಗೆ 10 ಅಡಿದು ಒಂದು ಸಂಪ್ ಮಾಡಿ, ಮೇಲೆ RCC deck ಹಾಕಿ,
ಓಕೆ.
ಸಬ್ಮರ್ಸಿಬಲ್ಲು ಅಥವಾ ಮಾನೋ ಬ್ಲಾಕೋ ಪಂಪ್ ಇಕ್ಕಿ ಎತ್ತು ಹೊಡೀರಿ.
ಓಕೆ, ಮಾಡ್ತೀವಿ.
ಎಂಡ್ ಪಾಯಿಂಟಲ್ಲಿ, ಬಾಟಮ್ ಪಾಯಿಂಟಲ್ಲಿ ಇಟ್ಬಿಟ್ಟು ಎತ್ತು ಹೊಡೆದ್ರೆ ಎಲ್ಲಿ ಶೇಖರಣೆ ಆಗುತ್ತೆ ಇಲ್ಲಿಂದ ಬರೋ ನೀರು. ಇದನ್ನ ಮಾತ್ರ ಎತ್ತು ಹೊಡಿಯೋಂಗಿರ್ಬೇಕು. ಹೊಳೆ ನೀರು ಕಮ್ಮಿ ಆಗಿದ್ಮೇಲೆ ಗೋಡೆ ತೆಗೆದಾಕಿ, ಹೋಗ್ತದೆ ವಾಪಸ್ ಮಾಮೂಲಿ. ಸಿಂಪಲ್. ನಿಲ್ಲಿಸಿ ತೋರಿಸಿದ್ದಾರೆ.
ಪ್ರತಿ ವರ್ಷನೂ ಬಾರಿ.
ರಾಷ್ಟ್ರೀಯ ಹೆದ್ದಾರಿಯವರಿಗೆ ಪತ್ರ ಬರೆದು ಅದಕ್ಕೇನಾದ್ರೂ ಸೊಲ್ಯೂಷನ್ ಮಾಡಕ್ಕೆ ಹೇಳ್ತೇನೆ.
ಹಾಂ, ಹೌದು ಸರ್.
ಅಲ್ಲಿ ಲೆವೆಲ್ ರೈಸ್ ಆದಂಗೆ ಟ್ರೈನ್ ಒಳಗೆ ಕಾಲುವೆಗಿಂತ ಕೆಳಗಡೆ ಮನೆಗಳು ಇರ್ತವೆ.
ಹೌದು.
ಆ ಮನೆಗಳ ಹಂಗೆ ಅಲ್ಲಲ್ಲಲ್ಲಿ.